ರಾಜ್ಯದಿಂದ ಅದಲ್ಲದೆ ರಾಜ್ಯಸಭೆಯಿಂದ ಹೋದ ಇಬ್ಬರಲ್ಲಿ ಒಬ್ಬರು ಫೈನಾನ್ಸ್ ಮಿನಿಸ್ಟರ್ ಅಂದ್ರೆ ಈರುಳ್ಳಿ ಬೆಲೆ ಜಾಸ್ತಿ ಆಯ್ತು ನಾನು ಈರುಳ್ಳಿ ತಿನ್ನಲ್ಲ ಈ ಇಪ್ಪತ್ತೇಳು ಜನ ಏನ್ ಮಾಡೋದು ಈ ಐದು ವರ್ಷಗಳ ದೇಶದಲ್ಲಿ ಕರ್ನಾಟಕಕ್ಕೆ ಏನ್ ಮಾಡುದು ನಮ್ಮ ಸಮಸ್ಯೆಗಳಿಗೆ ಏನ್ ಮಾಡೋದು ಏನ್ ಕು ಒಂದೇ ಒಂದು ಕೆಲಸ ಮಾಡಿಲ್ಲ ಒಂದು ನಿಯೋಜಕವರ್ಗಕ್ಕೆ ಬರ್ಲಿಲ್ಲ ಅವರು ಮಾಡಿದ್ದಿಷ್ಟೇ ಮಹಾಪ್ರಭುಗಳು ಕರ್ನಾಟಕಕ್ಕೆ ಬಂದಾಗೆಲ್ಲ ಮೈಸೂರಿನವರು ರೋಡ್ ಹಾಕ್ತಾರೆ ಅಂದ್ರೆ ಮಹಾಪ್ರಭುಗಳು ಬಂದ್ರೆ ರೋಡ್ ಹಾಕ್ತಾರೆ ನಮಗೆ ಬರ್ಬೇಕಲ್ಲ ಅವ್ರೋಡು ನಮಗಾಗ್ತಲ್ಲ ರೋಡ್ ಬೆಂಗಳೂರಿಗೆ ಬಂದ್ರೆ ಅವರ ರಥಕ್ಕೆ ಅವರ ಹೂ ಹಾಕೋದಕ್ಕೆ ಕಲ್ಯಾಣ ಮಂಟಪ ಬುಕ್ ಮಾಡುವುದು ನೀರು ಕರೆಕ್ಟ್ ಮಾಡ್ತಾರೆ ಕೊನೆಗೂ ಮಹಾಪ್ರಭುವಿಗೆ ಅವರ ದಿಲ್ಲಿಯ ಆಸ್ಥಾನದಲ್ಲಿ ಬೇಕಿರುವುದು ನಮ್ಮ ಪ್ರತಿನಿಧಿಗಳಲ್ಲ ಭಾರತ ದೇಶದ ಪ್ರತಿನಿಧಿಗಳಲ್ಲ ಅವರಿಗೆ ಬೇಕಾಗಿರೋದು ಅವರನ್ನು ಹೊಗಳುವ ಹೊಗಳು ಬಟ್ಟರು ವಿಭೂಷಣಗಳು ಅಷ್ಟೇ ಈ ಸಲ ಯೋಚನೆ ಮಾಡಬೇಕು ಬೇಡುವ ನಾವು ಈ ಸಲ ಯೋಚನೆ ಮಾಡಿ ಇವತ್ತು ಎಲೆಕ್ಷನ್ ಯಾವ್ದಿನ ಮಹಾಪ್ರಭು ಓಡಾಡ್ತಾ ಇದ್ದಾರೆ ಔರಂಗಜೇಬು ಟಿಪ್ಪು ಸುಲ್ತಾನ್ ಓ ಒವ್ವಾ ನಂಗೆ ಮಾತಾಡ್ತಾರೆ ಮಹಾಪ್ರಭು ಒಂದು ಹತ್ತು ವರ್ಷ ಏನಪ್ಪ ಕಿಸಿದ್ಯಾ ನೀವು ಅಂತ ಕೇಳಬೇಕು ನಾವು ನಿಮ್ಮ ಎಸ್ ಎಂ ಎಸ್ ಏನ್ ಹೇಳ್ತಿದ್ದಾರೆ ನಾವು ಕಾರ್ಯಕರ್ತರು ನಮ್ಮ ಜನರು ಕೇಳಬೇಕಾಗಿರೋ ಪ್ರಶ್ನೆಗಳನ್ನು ಈ ಚುನಾವಣೆಯಲ್ಲಿ ನಾವು ಕೇಳಬೇಕಾದ ಪ್ರಶ್ನೆಗಳು ಏನು ಹತ್ತು ವರ್ಷ ಆಳ್ವಿಕೆಯ ನಂತರ ನಾವು ಆಳುವ ಸರ್ಕಾರವನ್ನೇ ಪ್ರಶ್ನೆ ಮಾಡೋದು ಬೇರೆಯವ್ರನ್ನ ಪ್ರಶ್ನೆ ಮಾಡೋಣ ನಾವು ಅವರು ಸರಿ ಇಲ್ಲ ಅಂತ ಇಳಿಸಿದ್ವಲ್ಲ ವಿರೋಧ ಪಕ್ಷ ಒಂದು ಪ್ರಣಾಳಿಕೆ ಮ್ಯಾನಿಫೆಸ್ಟೋ ಕೊಡುತ್ತೆ ಅವಾಗ ಈ ಮಾತ್ರವು ಏನ್ ಮಾಡ್ಬೇಕು ಅವನು ಒಂದು ಮ್ಯಾನಿಫೆಸ್ಟೋ ರಿಲೀಸ್ ಮಾಡಿ ಹತ್ತು ವರ್ಷದ ನಾನು ಇದೆಲ್ಲ ಸಾಧಿಸಿದ್ವಿ ಈ ನಿಮ್ಗೆ ಹಿಂಗೆ ಹೇಳಬೇಕು ಅವ್ರದ್ದು ಆ ಮ್ಯಾನಿಫೆಸ್ಟೋ ಮುಸ್ಲಿಂ ಲೀಗ್ ಅಂತ ತಲೆಯಲ್ಲಿ ಎಂತ ದುರಹಂಕಾರ ನೋಡಿ ಅದು ಎಂತ ಒಂದು ಆಸಕ್ತಿ ಅಂತ ತಲೆ ಒಳಗೆ ಅದ್ರ ಇದೆಯಾ ಮುಸ್ಲಿಮ್ ಅಂತ ಒಂದು ರೋಜ ಹೂವು ಒಂದು ಮಲ್ಲಿಗೆ ಹೂವು ಹತ್ರ ಹೋದ್ರೆ ಅದ್ರ ಒಳಗಿರುವ ಸುಗಂಧ ನಮಗೆ ಬರುತ್ತೆ ಈ ಮನುಷ್ಯ ಪಾಯಿ ಬಿಟ್ಟು ದೃಢ ಪ್ರಧಾನಿ ಒಬ್ಬ ಮಹಾಪ್ರಭು ಮಾತಾಡೋ ಮಾತ್ರ ಇವು ಮಾತಾಡೋ ಮಾತೇವೆ ಇದು ಎಂತ ಅಹಂಕಾರ ನೋಡಿ ಯಾರು ಕೊಡ್ಬೇಕು ಚಾರ್ಸೋ ಬಾರ್ ನಾವು ಕೊಡ್ಬೋದು ಒಳಕ್ ಮುಂಚೆ ನೀನೇ ಅಕ್ಕಿ ಬಾರ್ ಚಾರ್ಸೋಪಾರ್ ಏನಾಗಲ್ಲ ತಮಿಳ್ನಾಡಿನಲ್ಲಿ ಸೊನ್ನೆ ಬಂದಾಯ್ತು ಚಾರ್ಸೋನವ್ರು ಒಂದ್ ಸೊನ್ನೆ ಕೇರಳದವರು ಒಂದ್ ಸೊನ್ನೆ ಎರಡು ಸೊನ್ನೆ ನಾಲ್ಕು ಓಡಾಡಬೇಕೆ ಅಲ್ಲೇ ಹೇಳಪ್ಪ ಅಕ್ಕಿಬಾರ್ ಚಾರ್ಸರು ಪಾರ್ ಅಂತ ನಿನ್ಗಷ್ಟು ನಂಬಿಕೆ ಇದ್ರೆ ಐವತ್ತಾರು ಇಂಚಿನ ದೊಡ್ಡ ಮಹಾಪ್ರಭು ನೀನು ಭ್ರಷ್ಟಾಚಾರ ತೆಗಿತೀನಿ ಅಂತ ಹೇಳಿದ್ ಮಹಾಪ್ರಭು ತಾನೆ ನೀನು ಎಲ್ಲಾ ಭ್ರಷ್ಟಾಚಾರಿಗಳನ್ನ ಜೈಲಿಗೆ ಹಾಕ್ತೀನಿ ಅಂದೆ ನೋಡ್ರಿ ಎಲ್ಲಾ ಭ್ರಷ್ಟಾಚಾರಗಳು ನಿಮ್ ಪಾರ್ಟಿ ಸೇರ್ಕೊಳ್ತಾವ್ರೆ ನಿನ್ನ ಪಾರ್ಟಿ ಏನು ಜೈ ಜೈಲೇನಪ್ಪ ಪ್ರಶ್ನೆನಾ ನೀನ್ ಹಿಡಿಸುವಾಗಲೂ ಕೆಲಸ ಮಾಡಿದೀಯಾ ಅಜಿತ್ ಪವಾರ್ ಅಂತೆ ಕೋಟ್ಯಾಂತ ರೂಪಾಯಿ ದ್ರೋಹ ಮಾಡಿದಾನಂತೆ ಮೋಸ ಮಾಡಿದಂತೆ ಉಸ್ಕೋಮೇ ಭಾಚಾರ್ಯ ಎಲೆಕ್ಷನ್ ಮುಂಚೆ ನಿನ್ನ ಪಾರ್ಟಿ ಸೇರ್ತದೆ ಸೇರ್ಕೊಂಡ ತಕ್ಷಣ ವಾಷಿಂಗ್ ಪೌಡರ್ ನಿರ್ಮಾಣ ಆಗ್ಬಿಟ್ಟು ನಿನ್ ಸಮಯ ನಾರಿ ಶಕ್ತಿ ಬೇಟಿ ಪಡಾವ್ ಭೇಟಿ ಬಚಾವ್ ನಾಚಿಕೆ ಮಾನ ಮರ್ಯಾದೆ ಇಲ್ಲ ನಿನಗೆ ದೇಶದ ತ್ರಿವರ್ಣ ಧ್ವಜವನ್ನ ಎತ್ಕೊಂಡು ಒಲಿಂಪಿಕ್ಸ್ ಬರೆದ ಹೆಣ್ಣು ಮಕ್ಕಳು ಬಂದರೆ ಸೆಲ್ಫಿ ತಗೊಳಕ್ಕಾಗತ್ತೆ ಆ ಹೆಣ್ಣು ಮಕ್ಕಳು ನಿನ್ನ ಪಕ್ಷದ ಒಬ್ಬ ಎಂಪಿ ಲೈಂಗಿಕ ತಿಳ್ ಕೊಡ್ತಿದ್ದಾರೆ ಅಂತ ರೋಡ್ ನಲ್ಲಿ ನಿಂತ್ಕೊಂಡು ಹೋಗಿ ಮಾತಾಡ್ಸಕ್ ಅವರ ಮೇಲೆ ಪೊಲೀಸ್ ಕೇಸುಗಳು ಹಾಕ್ತಿゃ ಅವರು কোর্ಟ್ ಹೋಗಿ ಗೆದ್ದು ಹೈಕೋರ್ಟ್ನಲ್ಲಿ ಗೆದ್ದು ಆ ರಿಜ್ಭೂಷಣಾ ಸುಪ್ರೀಂ ಕೋರ್ಟ್ ಜೀಮಾರಿ ಹತ್ರ ಹೋಗಿ ಅವರು ನನ್ನ ಪಾರ್ಟಿಯಿಂದ ತгийಲ್ಲ ಯಾಕೆ ನಾನು वोट ಹಾಕಬೇಕು ಮಣಿಕೋರು ಅಂತ ಮಣಿಕೋರು ಇವತ್ತು ರಿಪೋರ್ಟ್ ಬಂದಿದೆ ಆ ಇಬ್ಬರು ಹೆಣ್ಣ ಮಕ್ಕಳು ದಾತ್ಕಾರ ಏನಾಯ್ತು ಅವರು ಆಕ್ಚುಲಿ ತಪಸ್ಕೊಂಡು ಜೀಪ್ ತನಕ ಬಂದರಂತೆ ಆ ಪೊಲೀಸ್ ಅದರ ಆ ಜಿಪ್ಸಿ ಹತ್ತುಕೊಂಡರಂತೆ ಜಿಪ್ಸಿ ಗಾಡಿಯೂ ಕೀ ಇಲ್ಲ ಅಂತ ಬತ್ತಿಳ್ಸಿ ಅದರ ಹೋಗ್ಸಿದ್ದಾರೆ ಆ ಪೊಲೀಸ್ ಒಂದೇ ಭಾರತ್ ಎಕ್ಸ್ಪ್ರೆಸ್ ಅಂತೆ ಹೌದು ಒಂದ್ಸಲ ಅನೌನ್ಸ್ ಮಾಡಿ ಬಿಡು ಮಣಿಪರ ತೂರಿತಾ ಇದೆ ಯಾವ ರೈಲ್ವೆ ಸ್ಟೇಷನ್ ಹೋಗ್ಬಿಟ್ಟು ಸ್ಟೇಷನ್ ಮಾತ್ರ ನಿಮ್ಗೆ ಬಾಳ್ ಆಡ್ತೀನಿ ಸ್ಟೇಷನ್ ಮಾತ್ರ ಪ್ರಧಾನಿ ನಾನು ಈ ದೇಶ ಬಟಾನಿ ವೈಸರ್ ಬಿಹೇವ್ ಕೇಳ ಸರ್ ರೈತರು ಏನ್ ಕೇಳ್ತಾ ಇದಾರೆ ಇವತ್ತು ಈ ದೇಶದ ರೈತರಿಗೆ ಏನ್ ಬೇಕಾಗಿದೆ ಇನ್ನು ಸಾಲ ಮನ್ನಕ್ಕಿಂತ ದೊಡ್ಡದಾಗಿ ಘನತೆ ಬೇಕಾಗಿದೆ ನಾನೊಬ್ಬ ರೈತ ಆ ರೈತನ ಮಗ ನಾನು ನಾನು ರೈತ ಆಗ್ತೇನೆ ಅಂತ ನಂಬಿಕೆ ಇಲ್ಲ ಆ ರೈತನ ಹೆಂಡತಿ ಆ ರೈತನೇ ಬೈತಾಳೆ ನಾವು ಕೆಲಸ ಮಾಡಿದ್ ಸಾಕಿ ಮಗ ಆದ್ರೂ ಚೆನ್ನಾಗ್ಲಿ ಅಂತ ಸಾಲ ಸೋಲ ಮಾಡಿ ಬೋಧಿಸ್ತಾರೆ ಆ ರೈತ ಆ ಸಾಲದ ಭರ ತಡೆಯಕ್ಕಾಗ್ತಾ ಇಲ್ಲ ಒಂದು ಬೆಳಿಗ್ಗೆ ಎದ್ದು ಒಂದು ಭೂಮಿಗೆ ಹೋಗಿ ನಿಂತ್ಕೊಂಡು ಮುಂದೆ ನೋಡ್ತಿರೋ ದಿಗಂತ್ರ ಮುಂದೆ ನಿಂತ್ಕೊಂಡು ನನಗೆ ಯಾರೂ ಗತಿ ಇಲ್ಲ ನಾನೊಬ್ಬ ಒಂಟಿ ಅಂತ ಆತ್ಮಹತ್ಯೆ